ಫೋಟೋ ಇರೋ ಒಂದು ನಿಮಿಷ. ಕಾಂಗ್ರೆಸ್ ಸರ್ಕಾರಕ್ಕೆ ಆಯೋಗಗಳು ರಚನೆ ಮಾಡೋದು ಮಾತ್ರ ಗೊತ್ತು, ಅದನ್ನು ಜಾರಿ ಮಾಡೋದ್ರ ಬಗ್ಗೆ ಯಾವುದೇ ಈಗ ಆಯೋಗಗಳು ವರದಿ ಪಡ್ಕೊಂಡಿದ್ದಾದ್ಮೇಲೆ ಅದನ್ನ ಅನುಷ್ಠಾನಕ್ಕೆ ತಂದಿಲ್ಲ. ಈಗಾಗಲೇ ಅದಕ್ಕೆ ಉದಾಹರಣೆ ಕಾಂತರಾಜ ಆಯೋಗ.
ಮಹದೇವಪುರ ಕ್ಷೇತ್ರದ ಹೂಡಿಯ ಖಾಸಗಿ ಹೋಟೆಲ್ನಲ್ಲಿ ಒಳ ಮೀಸಲಾತಿ ವಿಚಾರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಎಸ್ಸಿ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷ ಹೂಡಿ ಎಚ್.ವಿ ಮಂಜುನಾಥ್ ಪಾಲ್ಗೊಂಡು ಮಾತನಾಡಿ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ರಾಜ್ಯ ಸರ್ಕಾರ ರಚಿಸಿದ್ದ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗವು ಸುಮಾರು 1765 ಪುಟಗಳ ವರದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿದೆ. ಆದರೆ ಇಂದು ನಡೆದ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೆ ಮತ್ತೆ ಮುಂದೂಡಿರುವುದು ಮಾದಿಗ ಸಮುದಾಯಕ್ಕೆ ಬೇಸರ ತಂದಿದೆ. ಒಳ ಮೀಸಲಾತಿ ಜಾರಿ ಮಾಡದೆ ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಇದೇ ತಿಂಗಳು 16ರಂದು ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಅರುಣ್ ಮಿಶ್ರಾ ಅವರು 2020ರಲ್ಲಿ ಜಡ್ಜ್ಮೆಂಟ್ ಕೊಡ್ತಾರೆ, ಮತ್ತೆ ಒಳ ಮೀಸಲಾತಿ ಮುಂಚೂಣಿಗೆ ಬರುತ್ತೆ. ಆಗಲೂ ಸಹ ಯಾವುದೇ ಕಾರಣಕ್ಕೂ ಇವರಿಬ್ಬರು ಐದೈದು ನ್ಯಾಯಾಧೀಶರಿದ್ದಂಥ ಪೀಠ ಆದ್ರಿಂದ ಅದನ್ನ ಸಂವಿಧಾನ ಪೀಠಕ್ಕೆ ವರ್ಗಾವಣೆ ಆಗಬೇಕು ಅಂತೇಳಿ ಜಡ್ಜ್ಮೆಂಟ್ ಕೊಡ್ತಾರೆ. ಅದಾದ ನಂತರ ಸಂವಿಧಾನ ಪೀಠ ರಚನೆ ಆಗುತ್ತೆ. ರಚನೆ ಆಗಿ ಆಗಸ್ಟ್ 1ನೇ ತಾರೀಕು 1923ರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಆ ಆದೇಶ ಬಂದಾದ್ಮೇಲೆ ಒಂದು ವರ್ಷ ಆಗುತ್ತೆ. ಬೇರೆ ಆಂಧ್ರ ಪ್ರದೇಶ ಸರ್ಕಾರ, ತೆಲಂಗಾಣ ಸರ್ಕಾರ, ಹರಿಯಾಣ, ಪಂಜಾಬ್ ಎಲ್ಲರೂ ಒಳ ಮೀಸಲಾತಿ ಜಾರಿ ಮಾಡಿದ್ರೂ ಸಹ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡೋದಿಲ್ಲ. ಆದ್ರಿಂದ ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ ನಿನ್ನೆ ಒಳ ಮೀಸಲಾತಿಯ ವಿಚಾರವಾಗಿ, ನಿರಂತರವಾಗಿ ನಾವು 35 ವರ್ಷಗಳ ಕಾಲ ಈ ಮಾದಿಗ ಸಮುದಾಯ ಹೋರಾಟ ಮಾಡ್ಕೊಂಡು ಬಂದಿದ್ದು. ಆದರೆ ನಿನ್ನೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ ನಾವು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದು ವರ್ಷ ಆದ ನಂತರ ಯಾರೇ ಸಮಾಜದ ಬಂಧುಗಳು ಅವರಲ್ಲಿ ಮನವಿ ಮಾಡಿಕೊಂಡಂಥ ಸಮಯದಲ್ಲಿ ಅವ್ರು ಹೇಳ್ತಿದ್ದಿದ್ದು, ಈಗ ಆಯೋಗದ ವರದಿ ಬರಲಿ, ವರದಿ ಬಂದಿದ ತಕ್ಷಣ ನಾವು ಜಾರಿ ಮಾಡ್ತೇವೆ ಅಂತ ಅಂತ ಹೇಳ್ತಿದ್ರು. ಅದಕ್ಕೊಂದು ನಿಗದಿತ ದಿನಾಂಕನೂ ಫಿಕ್ಸ್ ಮಾಡಿದ್ರು ನಿನ್ನೆ. ಆದರೆ ನಿನ್ನೆ ಸಚಿವ ಸಂಪುಟಕ್ಕೆ ಬಂದಾಗ ಮತ್ತೆ ಅದನ್ನ ಮುಂದೂಡಿದ್ದಾರೆ. ಮುಂದೂಡಿ ಮತ್ತೆ ಇನ್ನೊಂದು 16ನೇ ತಾರೀಕು ಅಂತ ಹೇಳಿದ್ದಾರೆ. ಆದರೆ ಯಾಕೆ ಈ ರೀತಿಯಾದಂಥ ಮನಸ್ಥಿತಿಯನ್ನ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಆ ಮನಸ್ಥಿತಿಗೆ ನಾವು ಧಿಕ್ಕಾರವನ್ನು ಹೇಳ್ತೇವೆ. ಯಾಕಂದ್ರೆ ಅವರಾಗ ಅವರೇ ಹೇಳಿ ವರದಿ ಬರಲಿ ಅಂತ ಹೇಳಿದಂಥವ್ರು ಈಗ ಮತ್ತೆ ಮುಂದೂಡೋದು ಸಮಂಜಸ ಅಲ್ಲ ಅಂತ ಅವರಲ್ಲಿ ನಾವು ಮನವಿ ಮಾಡಿ, ಆದಷ್ಟು ಬೇಗ ನೀವು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು, ಇಲ್ಲ ಅಂದ್ರೆ ಉಗ್ರವಾದಂಥ ಹೋರಾಟವನ್ನ ತಾವು ಎದುರಿಸಬೇಕಾಗುತ್ತೆ ಅಂತೇಳಿ ಮುಖ್ಯಮಂತ್ರಿಗಳ ತಮ್ಮ ಮುಖಾಂತರ ಈ ವಿಚಾರವನ್ನು ಹಂಚ.
ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ವಿಕ್ರಮ್, ಸಂಜಯ್, ಮಾದಿಗ ಸಮುದಾಯದ ಮುಖಂಡರಾದ ಕೃಷ್ಣಮೂರ್ತಿ, ಕನ್ನಳ್ಳಿ ಕೆಎಂ ಸುರೇಶ್, ರಾಜಶೇಖರ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಸುಮಾರು 30 ವರ್ಷಗಳಿಂದನೂ ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾನೆ ಇದ್ದೀವಿ. ಅದರಲ್ಲಿ ಪ್ರಥಮವಾಗಿ ಎಂ ಶಂಕರಪ್ಪ ಅಂತ ಕರ್ನಾಟಕ ಮಾದಿಗ ದಂಡೋರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದಂಥ ಅವರೊಂದು ನೇತೃತ್ವದಲ್ಲಿ ಈ ಒಂದು ಹೋರಾಟನ ಪ್ರಾರಂಭ ಮಾಡಿದ್ದು. ಮೊದಲಿಗೆ ಮೀಸಲಾತಿಯಲ್ಲಿ, ಸಂವಿಧಾನದಲ್ಲಿ ಮೀಸಲಾತಿ ಇದೆ, ಆದರೆ ಆಳುವ ಸರ್ಕಾರಗಳು ಮೀಸಲಾತಿಯನ್ನು ಕೊಡೋದ್ರಲ್ಲಿ ಸುಮಾರು ಸ್ವತಂತ್ರ ಬಂದಾಗಿಂದನೂ ತಾರತಮ್ಯ ಮಾಡಿಕೊಂಡೇ ಬಂದಿದ್ದಾವೆ.
35 ವರ್ಷಗಳ ಕಾಲ ಒಳ ಮೀಸಲಾತಿ ಈ ವರ್ಷ, ಇವತ್ತು, ನಾಳೆ ಅಂತ ಸರ್ಕಾರಗಳು ನಮ್ಮನ್ನ ಮತ ಬ್ಯಾಂಕ್ಗಳಾಗಿ ಪರಿವರ್ತನೆ ಮಾಡಿಕೊಂಡು ನಮ್ಮನ್ನ ಆಳುವಂಥ ಸರ್ಕಾರಗಳು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ರೀತಿಗಳಲ್ಲೂ ನಮ್ಮ ಸಮುದಾಯ ತುಂಬ ವಂಚಿತವಾಗಿದೆ. ಅದು ಮುಖ್ಯವಾಗಿ ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಎಲ್ಲ ಆಯೋಗದಲ್ಲೂ ನಾವು ಹಿಂದೆ ಇದ್ದೀವಿ. ಹಂಗಾಗಿ ಇವತ್ತು ನಾಗಮೋಹನ್ ದಾಸ್ ವರದಿ ಪ್ರಕಾರ ನಮಗೆ ಸಿಗುವಂತಹ ಬಹುಸಂಖ್ಯಾತರಾದಂತಹ ಮಾದಿಗರು ಸಿಗುವಂತಹ ಒಂದು ಎಲ್ಲ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ಇದನ್ನು 15 ತಾರೀಕು ಏನೋ ಒಂದು ಸ್ಪೆಷಲ್ ಒಂದು ಮೀಟಿಂಗ್ ಅಲ್ಲಿ ಇಕ್ಕಿ ಅದನ್ನ ಜಾರಿ ಮಾಡ್ತಾರಂತಹ ಆಶ್ವಾಸನೆ ಇಕ್ಕಿದ್ದಾರೆ. ಅದಕ್ಕೋಸ್ಕರ ಇಡೀ ಸಮಾಜವೇನೆ ನಾವು ಕಾದು ಕುಳಿತಿದ್ದೀವಿ. ಇದು ನಿರಾಸೆ ಮಾಡಬಾರ್ದಂತಹ ಒಂದು.